ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು JN Jagannath. Video ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಕೊಡುಗೆ ಲೇಖಕರು ಗೋಪಿನಾಥ್. ಗಂಡ, ಹೆಂಡತಿ, 8 ವರ್ಷದ ಮಗಳು, ಅವರದೊಂದು ಸಂಸಾರ. ಹೇಳಿಕೊಳ್ಳುವಂತಹ ಸಂಪಾದನೆ ಇಲ್ಲ. ಗಂಡ ಕಾವಲುಗಾರ, ಹೆಂಡತಿ ಮನೆ ಕೆಲಸ ಮಾಡುವುದು. ಮಗಳು ಶ್ರಾವಂತಿ ಸರ್ಕಾರಿ ಶಾಲೆಯಲ್ಲಿ 3ನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಒಂದು ದಿನ ಬೆಳಗ್ಗೆ ಶ್ರಾವಂತಿ, ಅಪ್ಪ ನನಗೆ 1 ರೂಪಾಯಿ ಕೊಡಪ್ಪ ಎಂದು ಕೇಳಿದಳು. ಯಾವತ್ತೂ ಹಣ ಕೇಳದಿರದ ಮಗಳು ಇಂದು ಹಣ ಕೇಳುತ್ತಿರುವುದೇಕೆ ಎನಿಸಿತು ತಂದೆ ವೀರಯ್ಯನಿಗೆ. ಮಗಳೇ, ಹಣ ಏಕೆ ಬೇಕು? ನಿನ್ನ ಅವಶ್ಯಕತೆ ಏನಿದ್ರೂ ನನಗೆ ಹೇಳು, ನಾನು ಈಡೇರಿಸ್ತೇನೆ. ಅಪ್ಪ, ನನಗೆ ಹಣ 1 ರೂಪಾಯಿ ಮಾತ್ರ ಸಾಕು. ಇಲ್ಲ ಅನ್ಬೇಡಪ್ಪ, 1 ರೂಪಾಯಿನಲ್ಲಿ ಏನು ಬರುತ್ತೆ? 1 ರೂಪಾಯಲ್ಲಿ ಒಂದು ಚಾಕ್ಲೇಟ್ ಕೂಡ ಬರಲ್ಲ. ಏಕೆ ಬೇಕು ಹೇಳು. ಇಲ್ಲಪ್ಪ, ನೀವು 1 ರೂಪಾಯಿ ಕೊಡಿ, ಆಮೇಲೆ ನಿಮಗೇ ಎಲ್ಲ ತಿಳಿಯುತ್ತೆ. ವೀರಯ್ಯ ಮಗಳಿಗೆ 1 ರೂಪಾಯಿ ಕೊಟ್ಟ. ಅದರಲ್ಲಿ ಅವಳು ಏನು ಮಾಡ್ತಾಳೆ ಎಂದು ಯೋಚಿಸಲಾರಂಭಿಸಿದ. ಸಿಹಿ ಕೊಳ್ಳೋದಕ್ಕಂತೂ ಅಲ್ಲ, ಅಂಗಡಿಯಲ್ಲಿ ಕೊಂಡು ತಿನ್ನುವ ಅಭ್ಯಾಸ ಅವಳಿಗಿಲ್ಲ. ಮತ್ತ್ಯಾಕೆ ಎಂದುಕೊಂಡು ಸುಮ್ಮನಾಗದೆ ಮಗಳನ್ನು ಹಿಂಬಾಲಿಸಿದ. ಮಗಳು ಕೈಲಿ ರೂಪಾಯಿ ಹಿಡಿದು ಹೊರಟಿದ್ದಳು. ಒಂದು ಹೂವಿನ ಅಂಗಡಿಗೆ ಹೋಗಿ ಅವಳು 1 ರೂಪಾಯಿ ಕೊಟ್ಟು ಒಂದು ರೋಜಾ ಹೂ ಕೊಂಡು ಹಿಂತಿರುಗಿದಳು. ಹಿಂಬಾಲಿಸಿದ್ದ ವೀರಯ್ಯ ಎಲ್ಲವನ್ನು ಕಂಡು ಆಶ್ಚರ್ಯಗೊಂಡ. ಬಹುಶಃ ಮುಡಿಯಲು ಆಸೆಯಾಗಿರಬೇಕೆಂದು ಭಾವಿಸಿದ. ಮಗಳಿಗೆ ಗೊತ್ತಾಗದ ಹಾಗೆ ವೀರಯ್ಯ ಮನೆ ಸೇರಿದ. ಮಗಳು ತಾಯಿ ಕನಕಮ್ಮ ಇರೋ ಅಲ್ಲಿಗೆ ಹೋಗಿ, ಅಮ್ಮ, ಹುಟ್ಟಿದ ಹಬ್ಬದ ಶುಭಾಶಯಗಳು ಎಂದು ಹೇಳಿ ಅಮ್ಮನಿಗೆ ರೋಜಾ ಹೂವು ಕೊಟ್ಟು ಆಮೇಲೆ ಅದನ್ನು ತಾನೇ ಅವಳ ಮುಡಿಗೆ ಮುಡಿಸುತ್ತಾಳೆ. ಇದೇಕೆ ಮಗಳೇ, ನನಗೆ ಹೂವು, ನೀನು ಮುಡ್ಕೊಂಬಾರ್ದ ಎನ್ನುತ್ತಾಳೆ ಕನಕಮ್ಮ. ಅಮ್ಮ, ಇಂದು ನಿನ್ನ ಹ್ಯಾಪಿ ಬರ್ತ್ಡೇ, ನಿನಗೇ ಗೊತ್ತಿಲ್ಲ ನೋಡು. ಪ್ರತಿ ವರ್ಷ ನನ್ನ ಹುಟ್ಟಿದ ಹಬ್ಬನ ಆಚರಣೆ ಮಾಡ್ತೀಯ. ನೀ ಕೂಡಿಟ್ಟ ಹಣದಲ್ಲಿ ನನಗೆ ಆ ದಿನ ಹೊಸ ಬಟ್ಟೆ ತಂದು ಕೊಡ್ತೀಯ, ನನಗಿಷ್ಟವಾದ ಅಡುಗೆ ಮಾಡಿ ಹಾಕ್ತೀಯ. ಆದರೆ ಯಾರೂ ನಿನ್ನ ಹುಟ್ಟಿದ ಹಬ್ಬ ನೆನೆಸ್ಕೊಳ್ಳೋದೇ ಇಲ್ಲ.
ಇನ್ನು ಮುಂದೆ ನಾನು ನಿನಗೆ ವಿಶ್ ಮಾಡ್ತೀನಿ. ನನ್ನ ಪ್ರೀತಿಯನ್ನು ಈ ಒಂದು ರೋಜಾ ಹೂವು ಕೊಟ್ಟು ಮಾತ್ರ ತೋರಿಸಬಲ್ಲೆ. ನಾ ದೊಡ್ಡವಳಾದ ಮೇಲೆ ಕೆಲಸಕ್ಕೆ ಸೇರಿ ನಿನಗೆ ಚಿನ್ನದ ಒಡವೆ ಮಾಡಿಸುವೆ, ಸರಿನಾ? 8 ವರ್ಷದ ಮಗುವಿಗೆ ತನ್ನಮ್ಮನ ಹತ್ರ ಒಂದೂ ಚಿನ್ನದ ಒಡವೆ ಇಲ್ಲದಿರುವುದು ತಿಳಿದಿತ್ತು. ಗಂಡ ಹೆಂಡತಿಗೆ ಮಗಳ ಪ್ರೀತಿ ಕಂಡು ಕಣ್ಣಲ್ಲಿ ನೀರಾಡಿತ್ತು. ಎಷ್ಟು ಬೆಲೆಯುಳ್ಳ ಕೊಡುಗೆ ಕೊಟ್ಟೆ ಮಗಳೇ, ನಾ ಊಹಿಸಿಲ್ಲದಿದ್ದದ್ದು ಎಂದು ಮಗಳನ್ನು ಎದೆಗವಿಚಿಕೊಂಡಳು ಕನಕಮ್ಮ. ನಮಸ್ಕಾರಗಳು.